ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅನಾಮಿಕಾ ಜೊತೆ ಕಾವ್ಯ ಮಾತಾಡ್ತಾ ಇದ್ದ ಹಾಗೆ, ನೀನು ಯಾವುದೇ ರೀತಿ ತಪ್ಪು ನಿರ್ಧಾರ ತಗೊಳಕ್ ಹೋಗ್ಬೇಡ, ನೀನ್ ನಿನ್ ಗಂಡನ ಅರ್ಥ ಮಾಡ್ಕೋ, ಅವರು ನಿನಗೋಸ್ಕರ ಎಷ್ಟು ಪ್ರೀತಿಯಿಂದ ನಿನ್ನ ಅರ್ಥ ಮಾಡ್ಕೊಂಡವರು ಇವತ್ತು ವ್ಯಾಲೆಂಟೈನ್ಸ್ ಡೇ ಅಂತ ಲೆಟರ್ನ ಸಹ ಬರ್ಕೊ ಬಂದಿದ್ದಾರೆ, ನೀನ್ ಅವ್ರನ್ನ ಅರ್ಥ ಮಾಡ್ಕೋ ಅನಾಮಿಕಾ, ಯಾವುದೇ ರೀತಿ ಅವ್ರಿಗೆ ಮನ್ಸಿಗೆ ನೋವು ಮಾಡ್ಬೇಡ, ಅವ್ರ ಯಾ ಮನ್ಸಿಗೆ ನೋವು ಮಾಡ್ಬೇಡ, ಅವರು ತುಂಬಾ ಸೂಕ್ಷ್ಮ ವ್ಯಕ್ತಿ, ಅವ್ರಿಗೇನೇ ನೋವಾದ್ರೂ ಇಮಿಡಿಯೇಟ್ಲಿ ರಿಯಾಕ್ಟ್ ಆಗಲ್ಲ, ಅವರು ತುಂಬಾ ಮನ್ಸಲ್ಲೇ ಬೇಜಾರ್ ಮಾಡ್ಕೊಂಡಿರ್ತಾರೆ ಅನಾಮಿಕಾ, ನೀನ್ ಈ ರೀತಿ ಮಾಡ್ತಾ ಇರೋದು ತಪ್ಪು, ನೋಡ್ಕೊಂಡು ಸ್ವಲ್ಪ ಕರೆಕ್ಟಾಗಿ ನಿನ್ ಗಂಡನ್ನ ನೀನ್ ಅರ್ಥ ಮಾಡ್ಕೋ. ನಿನ್ನ ಕವಿಯವರು ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದಾರೆ ಗೊತ್ತಾ, ನೀನಂದ್ರೆ ಅಷ್ಟು ಜೀವ ಇಟ್ಟಿದ್ದಾರೆ, ನೀನಂದ್ರೆ ಅವರಿಗೆ ಅಷ್ಟಿಷ್ಟ. ಕೆಲವ್ರಿಗೆ ನೋಡು, ಹೆಂಡ್ತಿ ಎಷ್ಟೇ ಪ್ರೀತಿ ಮಾಡ್ತಾ ಇದ್ರು ಗಂಡ ಹೆಂಡ್ತಿಗೆ ಪ್ರೀತಿನೇ ತೋರಿಸ್ತಾ ಇರೋದಿಲ್ಲ. ಏನೇ ಮಾಡಿದ್ರು ನೀನ್ ಮಾಡ್ತಾ ಇರೋದು ತಪ್ಪು, ಹಾಗಲ್ಲ ಹೀಗಲ್ಲ, ಕೆಲವ್ರ ಸಂಸಾರಗಳೇ ಚೆನ್ನಾಗಿರಲ್ಲ. ನಿನ್ ಸಂಸಾರನ ನೀನೇ ಉಳಿಸ್ಕೊಬೇಕು ಅನಾಮಿಕಾ, ಅವಾಗ ನಿನ್ ಸಂಸಾರನು ತುಂಬಾ ನೂರಾರ್ ಕಾಲ ಚೆನ್ನಾಗಿರುತ್ತೆ, ನೋಡ್ಕೊಂಡು ಅನ್ಸರ್ಸ್ಕೊಂಡ್ ಹೋಗು ಅಂತ ಹೇಳ್ತಾ ಇದ್ದಾಗೆ ಏನ್ ಮಾಡ್ತಾ ಇದ್ಯಾ ಅಂತ ಅನ್ಕೊಂಡ್ ಬರ್ತಾ ಇರ್ತಾಳೆ ಸ್ವಪ್ನ. ಅಯ್ಯೋ ನಿನಿಗಲ್ಲ ಅನಾಮಿಕಾ, ನನ್ ತಂಗಿಗೆ. ಅಕ್ಕ ಏಂತಕ್ ಈ ರೀತಿ ಮಾತಾಡ್ತಿದ್ಯಾ? ಏ ನಿನ್ಗೆ ಯಾರ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ವೇನೆ? ಹಾ ಅಯ್ಯೋ ನಾನ್ ನಿನಗೇನು ಹೇಳ್ತಿಲ್ಲ, ನೀನೇನು ತಪ್ ನೀನ್ ತಪ್ಪಾಗ್ ಅನ್ಕೊಳಕ್ ಹೋಗ್ಬೇಡ, ನಾನು ನನ್ ತಂಗಿ ಸ್ವಲ್ಪ ಸಲ್ಗೆಯಿಂದ ಹಂಗೆ ಮಾತಾಡ್ಕೊಂತೀವಿ ಅಂತ ಸ್ವಪ್ನ ಪ್ಯಾಚ್ ವರ್ಕ್ ಮಾಡಿ ಮಾತಾಡ್ತಾ ಇರ್ತಾಳೆ. ಹೇ ನೀನು ಇಂಥವಳ್ಗೋಗ್ ಹೇಳ್ತಾ ಇದೀಯಲೇ, ಅವಳ ಜೀವನಾನ ಅವಳು ನೋಡ್ಕೊಂತಾಳ್ ಬಿಡೆ, ನಿನಗೇನೆ ಕಷ್ಟ, ನೀನು ಎಲ್ಲದಕ್ಕೂ ಮೂಗ್ ತುರ್ಸ್ಕೊಂಡ್ ಹೋಗ್ಬೇಡ ಕಣೆ, ಅವ್ರ ಸಂಸಾರನ ಅವ್ರು ನೋಡ್ಕೊಂತಾರೆ, ಫಸ್ಟ್ ನಿನ್ ಸಂಸಾರ ನೀನ್ ನೋಡ್ಕೊ ಹೋಗು. ಎಷ್ಟೇ ಏನೇ ಮಾಡಿದ್ರು ಅವ್ರಿಗೆ ಮನುಷ್ಯತ್ವ ಅನ್ನೋದಿರಲ್ಲ. ಇದ್ದಾಳೆ ನಮ್ಕಿಂತ ಚಿಕ್ಕವಳು, ನಮ್ಗೇನೆ ಎದುರುತ್ರ ಕೊಡ್ತಾಳೆ. ಕವಿಯವ್ರು ಎಷ್ಟು ತುಂಬಾ ಒಳ್ಳೆಯವರು ಅಂತ ಗಂಡನ್ ಪಡಿಯಕ್ಕೆ ಇವಳು ಪುಣ್ಯ ಮಾಡಿರ್ಬೇಕು. ಯಾವ್ದೋ ಒಂದು ಕವಿತೆಗಳನ್ನ ಅವ್ರಿಷ್ಟ ಬಂದಂಗ ಅವ್ರ್ ಬರುದ್ರೆ ಇವ್ರಿಗೇನು ಅವ್ರ ಕಷ್ಟನ ಇವ್ರೇನ್ ನೋಡ್ತಾ ಇದ್ದಾರಾ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಅಕ್ಕ ಸುಮ್ನೆ ಇರಕ್ಕ, ಯಾಕಕ್ಕ ಈ ರೀತಿ ಮಾತಾಡ್ತಾ ಇದ್ಯಾ ಅಂತ ಹೇಳ್ತಾ ಇದ್ರು. ನೀನೇನು ಮಧ್ಯ ಬರ್ಬೇಡ ಕಾವ್ಯ, ಸುಮ್ನೆ ಇರು, ನಿನ್ಗೆ ಇವಾಗ ಗೊತ್ತಾಗಲ್ಲ, ನನ್ನಂತ ಗಂಡ ನಿನ್ಗೆ ಸಿಗ್ಬೇಕಾಗಿತ್ತು, ಆಗ ಗಂಡನ್ ವ್ಯಾಲ್ಯೂ ಏನು ಅಂತ ನಿನ್ಗೆ ಗೊತ್ತಾಗಿರೋದ ಅನಾಮಿಕಾ ಅಂತ ಸ್ವಪ್ನ ನೇರವಾಗೇ ಹೇಳ್ತಾ ಇರ್ತಾಳೆ. ಸ್ವಪ್ನ ಏನ್ ಮಾತಾಡ್ತಾ ಇದ್ಯಾ ಅಂತ ಅನಾಮಿಕಾ ಹೇಳ್ಬೇಕಾರೆ, ಏನು ನೀನು ನನಗೆ ಹೆಸ್ರಿಟ್ ಕರೀತಾ ಇದ್ಯಾ, ನೋಡ್ದೇನೆ ನೋಡ್ದಾ ಹೆಂಗ್ ಮಾತಾಡ್ತಿದ್ದಾಳೆ, ಸಾಕು ಸ್ವಪ್ನ, ನೀನು ತುಂಬಾ ಅತಿಯಾಗಿ ಮಾತಾಡ್ತಾ ಇದ್ಯಾ, ಸಾಕು, ನೀನ್ ಮಾಡ್ತಾ ಇರೋದು ಅತಿ. ಕಾವ್ಯ ನಿನ್ಗೆ ಒಳ್ಳೇದಾಗ್ಲಿ, ನಿನ್ ಸಂಸಾರ ಉಳಿಸ್ಕೊಳ್ಳಿ ಅಂತ ಬುದ್ಧಿವಾದ ಹೇಳಕ್ ಬಂದ್ರೆ ನೀನ್ ಅವಳಿಗೇನೆ ರೋಪ್ ಆಗ್ತಾ ಇದ್ಯಾ? ಹಾ ಕಾವ್ಯ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತ್ಯಾ? ಅವ್ರ ಜೀವನಾನ ಅವ್ರು ನೋಡ್ಕೊಂತಾರ್ ಬಿಡೆ. ಕವಿಗ್ ಏನೇ ಹೆಚ್ಚು ಕಮ್ಮಿ ಆದ್ರೂನು ನೇರವಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡೋದೇ ಕಾವ್ಯ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ನೀನಿನ್ನ ಜಾಸ್ತಿ ಮಾತಾಡಕ್ ಬರ್ಬೇಡ, ಸಾಕು, ನೀನು ಮಾತಾಡಿದ್ ಸಾಕು. ಕಾವ್ಯ, ನೀನ್ ಇಂಥವ್ರಿಗೆಲ್ಲ ಏನೇ ಬುದ್ಧಿವಾದ ಹೇಳ್ತ್ಯಾ? ನಡಿಯೇ, ನಮ್ ಕೆಲ್ಸನ ನಾವ್ ಮಾಡ್ಕೊಳ್ಳೋಣ. ಅವ್ರಿಷ್ಟ, ಅವ್ರ ಅತ್ತೆ ಅವ್ರಿಷ್ಟ, ಎಲ್ಲ ಅವ್ರ ಅತ್ತೆ ಇವ್ರೆಲ್ಲರೂ ಸೇರ್ಕೊಂಡೆ ಒಂದೇ ರೀತಿ ಮಾತಾಡ್ತಾ ಇದಾರೆ, ನಿನ್ಗ್ಯಾಕೆ ಮಧ್ಯದಲ್ಲಿ ನಡಿ ಅಂತ ಹೇಳ್ತಾ ಇದ್ರು. ಅಕ್ಕ, ಯಾಕಕ್ಕ ಈ ರೀತಿ ಮಾತಾಡ್ತಿದ್ಯಾ, ಸ್ವಲ್ಪ ನಿಧಾನಕ್ ಮಾತಾಡಕ್ಕ ಅಂತ ಹೇಳ್ತಾ ಇದ್ರು ಸ್ವಪ್ನ. ನಿನ್ಗೆ ಒಂದೇ ಸತಿನೇ ಹೇಳೋದು, ಇನ್ನೊಂದ್ ಸತಿ ನೀನು ಯಾವಾಗಾದ್ರೂ ಕಾವ್ಯನ್ ಹಿಂದೆ ಹಿಂಬಾಲಿಸ್ಕೊಂಡು ಅವಳಿಗೆ ಹಿಂತಿರುಗಿಸಿ ಬೈಯೋದಾಗ್ಲಿ, ನನ್ನ ಹೆಸ್ರಿಟ್ಟಿ ಕೂಗೋದಾಗ್ಲಿ ಮಾಡ್ದೋ ಸರಿ ಇರಲ್ಲ ಅಂತ ವಾರ್ನ್ ಮಾಡ್ತಾ ಇದ್ದಂಗೆ ಕಾವ್ಯ ಹಂಗೆ ತುಂಬಾ ಬೇಜಾರಾಗಿ ಅಕ್ಕ ಬಾ ಹೋಗೋಣ ಅಂತ ಅವಳನ್ನ ತುಂಬಾ ಒತ್ತಾಯದಿಂದ ಕರ್ಕೊಂಡ್ ಹೋಗ್ತಾ ಇರ್ತಾಳೆ ಕಾವ್ಯ. ಅಕ್ಕ, ನೀನ್ ಈ ರೀತಿ ಮಾತಾಡಿ ತಪ್ಪಕ್ಕ, ಅವಳು ನಮ್ಮನೆಯವಳೆ ಅಲ್ವಾ ಅಂತ ಅವರಿಬ್ರು ಸಹ ಮಾತಾಡ್ಕೊಳ್ತಾ ಹಾಗೆ ಹೋಗ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ನಮ್ಮ ಮನೆ ಮಂದಿಯವರೆಲ್ಲ ಊಟಕ್ ಕೂತಿರ್ತಾರೆ. ರಾಜ್ ಸಹ ಬಂದಿ ಊಟಕ್ ಕೂರ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡಿ ಎಲ್ಲಿ ಕಲ್ಯಾಣ್ ಬಂದಿಲ್ವಾ ಅಂತ ಕೇಳೋ ಹೊತ್ತಿಗೆ, ಏನ್ ಮಾಡೋಣ ರಾಜ್, ಮನೆಯವ್ರ ಮುಂದೆ ಎಲ್ಲ ಅವಮಾನ ಆಯ್ತಲ್ಲ, ಅಲ್ಲೋ ಇಲ್ಲೋ ಕುತ್ಕೊಂಡು ಸಮಾಧಾನ ಮಾಡ್ಕೊಂತಾ ಇರ್ತಾನೆ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಧನಲಕ್ಷ್ಮಿ ಹಾಗೆ ಮೌನವಾಗಿ ಊಟ ಮಾಡ್ತಾ ಇರ್ತಾಳೆ. ಏನ್ ನೀನು ಅಮ್ಮನೇನಾ ನೀನು? ಹಾ, ಯಾಕತ್ಗೆ ಆ ರೀತಿ ಹೇಳ್ತಾ ಇದೀಯಾ? ಮತ್ತೆ ಇನ್ನೇನು, ಪಾಪ ಕಲ್ಯಾಣ್ ಊಟಕ್ ಬಂದಿಲ್ಲ ಅಂದ್ರು ಇವಳು ಎಷ್ಟ್ ಚೆನ್ನಾಗ್ ಊಟ ಮಾಡ್ತಿದ್ದಾಳೆ ಅಂತ ಅಪರ್ಣ ಹೇಳ್ತಿದ್ರು. ನಾನು ಹೆತ್ತ ತಾಯಿ, ನನಗೂ ಏನು ಕರಳು ಬಳ್ಳಿ ಏನಿದೆಯೋ ಎಲ್ಲ ನನಗ್ ಗೊತ್ತಿದೆ ಅಂತ ಹೇಳ್ತಾ ಇದ್ದಂಗೆ ಎಲ್ಲದಕ್ಕೂ ನಿನ್ ಸೊಸೆನೇ ಕಾರಣ, ನನ್ ಸೊಸೆ ಏನು ಕಾರಣ ಅಲ್ಲ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿ. ನಾಗವೇಣಿ ಮನ್ಸಲ್ಲಿ ಹೇಗೋ ತಿರುಗಿಸಿ ಮುರುಗಿಸಿ ಮತ್ತೆ ಕಾವ್ಯನ್ ಬುಡಕ್ಕೆ ಬರ್ತಾ ಇದೆ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಆಗ ಅಪರ್ಣ ಅವರು, ನೀನು ನಿನ್ ಸೊಸೆ ಬಗ್ಗೆ ಮಾತಾಡ್ಕೋ, ನನ್ ಸೊಸೆ ಏನ್ ಮಾಡಿದಾಳೆ ಅಂತ ನೀನ್ ಈ ರೀತಿ ಮಾತಾಡ್ತಿದ್ಯಾ ಧನಲಕ್ಷ್ಮಿ ಅಂತ ಹೇಳ್ತಾ ಇದ್ದಂಗೆ, ಇನ್ನೇನಕ್ಕ ಎಲ್ಲ ನಿನ್ ಸೊಸೆನೆ ತಾನೇ ಮಾಡಿರೋದು, ಹೇಗಿದ್ರು ಆಫೀಸಲ್ಲಿ ಕಲ್ಯಾಣ್ ಕವಿತೆಗಳನ್ನ ಬರೆಯೋ ಹೊತ್ತಿಗೆ ಕಾವ್ಯನೋ ರಾಜೋ ಇಬ್ರ ಯಾರಾದ್ರೂ ಹೀಗಲ್ಲ ಕವಿತೆಗಳನ್ನೆಲ್ಲ ಬರೆಯೋದಲ್ಲ, ಇಲ್ಲಿ ಬಿಸ್ನೆಸ್ ನ ನೋಡ್ಕೊ ಅಂತ ಹೇಳ್ಕೊಡ್ಬೋದಾಗಿತ್ತಲ್ವಾ, ಎಂತಕ್ ಹೇಳಿಲ್ಲ ಹೇಳಿ, ಅವರಿಬ್ರು ಚೆನ್ನಾಗ್ ಬೆಳಿಬೇಕು ಅಂತ ಈ ರೀತಿ ಅವ್ರು ಮಾಡ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ ಧನಲಕ್ಷ್ಮಿ. ಚಿಕ್ಕಮ್ಮ, ಯಾಕೆ ಈ ರೀತಿ ಮಾತಾಡ್ತಾ ಇದ್ಯಾ ನೀನು? ಯಾವತ್ತು ನಾನು ಅವನು ಇವನು ಅಂತ ಅನ್ಕೊಂಡಿಲ್ಲ ಚಿಕ್ಕಮ್ಮ, ನನ್ ತಮ್ಮ ಅವನು ಅಂತ ಹೇಳ್ತಾ ಇದ್ದಂಗೆ ಹೇಳ್ತಾ ಇದ್ದಂಗೆ ಸರಿ ನನ್ಗೆ ಊಟ ಬೇಡ ಅಂತ ರಾಜ್ ಎದ್ದೋಗ್ತಾ ಇರ್ತಾನೆ. ರೀ ಯಾಕ್ರಿ ಎದ್ದೋಗ್ತಿದ್ದೀರಾ, ಮಧ್ಯ ಊಟ ಊಟದ ಮಧ್ಯದಿಂದ ಹಾಗೆ ಎದ್ದೋಗ್ಬಾರ್ದು ರೀ, ಬಿಡಿ ನಾನು ಕವಿಯವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಕಾವ್ಯ ಹೇಳ್ತಾ ಇದ್ರು. ರಾಜ್ ಮತ್ತೆ ಹಾಗೆ ಎದ್ದೋಗ್ತಾ ಇರ್ತಾನೆ. ಆಗ ಸುಭಾಷ್ ಅವರು, ಕುತ್ಕೋ ರಾಜ್, ಕಾವ್ಯ ಕರ್ಕೊಂಡ್ ಬರ್ತೀನಿ ಅಂತಿದ್ದಾಳಲ್ಲ ಅಂತ ಹೇಳಿ ಇನ್ನ ಅವಳು ಹೊರಟಿರ್ತಾಳೆ. ನೀನ್ ಊಟದ ಮುಂದೆ ನಿನ್ ತಮ್ಮನ್ ಪ್ರೀತಿ ತೋರ್ಸಿದ್ರೆ ಲೆಕ್ಕಕ್ಕಿಲ್ಲ ರಾಜ್, ಏನಿದ್ಯೋ ಅವನಿಗೆ ಏನ್ ಮಾಡ್ಬೇಕೋ ಅದನ್ನ ಮಾಡು ಅಂತ ಧನಲಕ್ಷ್ಮಿ ಹೇಳ್ತಾ ಇದ್ದಂಗೆ ಅವ್ರ ಯಜಮಾನ್ರು, ಸಾಕು ನಿಲ್ಸೆ, ಏನೇ ನಿಂದು ಗೋಳು, ಇಲ್ಲಿ ಯಾರು ಏನು ಅಂತಾನೆ ಅಂದಿಲ್ಲ, ನೀನ್ ಯಾಕೆ ಇಲ್ದವೆಲ್ಲ ಮಾತಾಡ್ತಾ ಇದ್ಯಾ, ಇತ್ತೀಚೆಗೆ ಕಂಡೋರ್ ಮಾತ್ಗಳನ್ನ ಕೇಳ್ಕೊಂಡೆ ನೀನ್ ಈ ರೀತಿ ಆಗ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ ಅವ್ರ ಯಜಮಾನ್ರು. ಆಗ ಏನಣ್ಣ ನನ್ ಮಕ ನೋಡ್ಕೊಂಡ್ ಹೇಳ್ತಾ ಇದ್ಯಾ, ನಾನೇ ನಿನ್ ಮಕ ನೋಡ್ಕೊಂಡ್ ಹೇಳಿಲ್ಲ ಅಲ್ವಾ ನಾಗವೇಣಿ, ಮತ್ತೆ ಸ್ಪೆಸಿಫಿಕ್ ಆಗಿ ನನ್ನೇ ನೋಡ್ತಾ ಏನ್ ನಿಮ್ ನಿನ್ ಹೆಂಡ್ತಿ ಏನು ನನ್ ಹೇಳಿದ ತಕ್ಷಣ ನಂಬಿಡ್ತಾಳಾ, ಅವ್ರವ್ರ ದಾರಿಲಿ ಅವ್ರವ್ರು ನಡೀತಾರೆ, ನಾನೇನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಂಗೆ ಚಿಕ್ಕಪ್ಪ ಈಗ ಆಗೋಗಿದ್ದಾಗೋಯ್ತು ಬಿಡು ಚಿಕ್ಕಪ್ಪ, ಏಂತಕ್ಕೆ ನೀವ್ ಬೇರೆ ನಾವ್ ಬೇರೆ ಅನ್ನೋ ರೀತಿ ಮಾತಾಡ್ತೀರಾ, ಯಾವಾಗಿದ್ರು ನನ್ ರಾಜ್ನ ಒಂದೇ ರೀತಿ ನನ್ ತಮ್ಮನ್ ರೀತಿನೇ ನೋಡಿದೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನ, ನೀವ್ ಮಾಡೋ ಕೆಲ್ಸ ಅಂತದಿರುತ್ತಲ್ವಾ ಅತ್ತೆ, ಅದಕ್ಕೆ ನಿಮ್ನೆ ಕಣ್ಣಾರೆ ಕಣ್ ಕುಕ್ಕೋ ತರ ನಿಮ್ ಹೆಸ್ರೇ ಹೇಳಿ ಹೇಳ್ತಾ ಇದಾರೆ ಅಂತ ನೀನೇನೋ ಮಧ್ಯದಲ್ಲಿ ಬರ್ತಾ ಇದ್ಯಾ, ಮತ್ತೆ ಅವರು ಅಣ್ಣ ತಮ್ಮ ಅವ್ರಿಗೆ ಏನೇನಿದ್ಯೋ ಅವ್ರ ಪರ್ಸನಲ್ ಅವ್ರು ಮಾಡ್ಕೊಂತಾರೆ, ನಿಮಗೇನ್ ಕಷ್ಟ ಆಗ್ತಾ ಇದೆ, ಏ ಸ್ವಪ್ನ ನೀನ್ ಊಟ ಮಾಡು, ಮಧ್ಯ ಯಾಕ್ ಬರ್ತಾ ಇದ್ಯಾ ಅಂತ ರಾಹುಲ್ ಹೇಳ್ತಾ ಇದ್ರು. ನಿನ್ ತರ ನಿಮ್ಮ ಅಮ್ಮನ್ ತರ ಕೇರ್ಲೆಸ್ ಆಗಿ ಬಿಡಕ್ಕೆ ನನ್ಗೇನ್ ಹುಚ್ಚ, ನನ್ ತಂಗಿ ಗಂಡ ನನ್ ತಂಗಿನೇ ನನ್ಗೆ ಇಂಪಾರ್ಟೆಂಟ್, ಅವ್ರ ಪರ ಏನೇ ಬಂದ್ರು ನಾನ್ ಮಾತಾಡೋ ಹಕ್ಕಿದೆ ಅಂತ ಸ್ವಪ್ನ ಹೇಳ್ತಾ ಇದ್ದಂಗೆ ಆಗ ಆಗ ರಾಜ್ ಇವಾಗ ನೆಮ್ಮದಿಯಾಗಿ ಊಟ ಮಾಡಿ, ಕಲ್ಯಾಣ್ಗೆ ನಾನ್ ಏನ್ ಮಾಡ್ಬೇಕೋ ಅದನ್ನ ಮಾಡ್ತೀನಿ, ಯಾರಿಗೂ ಏನು ಟೆನ್ಷನ್ ಕೊಡಲ್ಲ ಅಂತ ರಾಜ್ ಹೇಳ್ತಾ ಇರ್ತಾನೆ. ಕೇಳಿಸ್ಕೊಂಡೆ ಅಲ್ವಾ ಧನಲಕ್ಷ್ಮಿ, ರಾಜ್ ಹೇಳ್ದ ತಾನೆ, ರಾಜ್ ಮತ್ತೆ ಕಾವ್ಯ ನೋಡ್ಕೊಂತೀರಿ, ರಾಜ್ ಮತ್ತೆ ಕಾವ್ಯ ನೋಡ್ಕೊಂತೀನಿ ಅಂತ ಹೇಳ್ತಿದಾರ್ ತಾನೆ, ನೀನಿನ್ನ ನೆಮ್ಮದಿಯಾಗಿ ಊಟ ಮಾಡು ಅಂತ ಸ್ವರಾಜ್ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಕವಿಯವ್ರ ಹತ್ರ ಬಂದಿ, ಕವಿಯವರೇ ಹಾ ಅದ್ಗೆ ಹೇಳಿ, ನನ್ನಿಂದನೇ ನಿಮ್ಗೆ ಅನಾಮಿಕಾ ಈ ರೀತಿ ಮಾತಾಡ್ಬಿಟ್ಲು ಅದ್ಗೆ, ಯಾವ್ದೇ ರೀತಿ ನೀವು ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಅಯ್ಯೋ ನಾನ್ ಏನೂ ಅನ್ಕೊಂಡಿಲ್ವಲ್ಲ ಕವಿಯವರೇ, ನನ್ ತಂಗಿನೇ ಅಲ್ವಾ ಅಂದಿದ್ದು, ಬಿಡಿ ನೀವ್ ಯಾಕೆ ಅದಕ್ ಬೇಜಾರಾಗ್ತೀರಾ, ನಮ್ಮನೆಯವ್ರು ಅಂದ್ಮೇಲೆ ನಾವು ಅನ್ಸರ್ಸ್ಕೊಂಡ್ ಹೋಗ್ಬೇಕಾಗುತ್ತೆ, ಯಾರ್ದೋ ಕೋಪನ ಯಾರಿಗೋ ತೋರ್ಸೋದಿಕ್ಕಾಗಲ್ಲ, ನೀವು ಅನ್ಕೊಳ್ಳೋ ಮಾಡ್ ನೀವು ಮಾಡ್ಬೇಕಾಗಿರೋ ಕೆಲ್ಸನೇ ಮಾಡಿ ಕವಿಯವ್ರೆ, ನೀವ್ ಯಾವ್ದೇ ರೀತಿ ಅಡ್ಡ ಹಾಕೊಳಕ್ ಹೋಗ್ಬೇಡಿ, ನಿಮ್ಗೆ ಇಷ್ಟ ಬಂದಿದ್ದೆ ನೀವು ಕವಿತೆಗಳನ್ನ ಏನ್ ಬರೀತೀರೋ ಅದಿನ್ ಅದನ್ನೇ ಬರೀರಿ, ನಾವೇನೋ ಬಿಸ್ನೆಸ್ ಮಾಡಿದ್ರೆ ಕಾಸ್ ಬರುತ್ತೆ ಅಷ್ಟೇ, ನಿಮ್ಮಂತ ಕವಿಗಳು ಕವಿತೆಗಳು ಕವನಗಳು ಅವೆಲ್ಲ ಬರೆದ್ರೆ ನಿಮ್ಗೆ ಅಂತ ಒಂದು ವ್ಯಕ್ತಿತ್ವ ಒಂದು ಹೆಸರು ಸಹ ಬರುತ್ತೆ. ಆಗ ನಿಮ್ಮಂತ ಮಹಾನ್ ವ್ಯಕ್ತಿಗಳ ಹತ್ರ ಆಟೋಗ್ರಾಫ್ಗೋಸ್ಕರ ಕಾಯುವಂತ ಜನಗಳು ಸಹ ಇರ್ತಾರೆ. ಆಗ ಅನಾಮಿಕಾಗೆ ತಾನಾಗ್ ತಾನೇ ಅರ್ಥ ಮಾಡ್ಕೊಂತಾಳೆ. ಅಲ್ಲಿವರೆಗೂ ನೀವೇ ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅವ್ರ ಅತ್ಗೆ ಹೇಳ್ತಾ ಇರೋ ಮಾತನ್ನ ಕೇಳಿ ಕಲ್ಯಾಣ್ಗೆ ಮತ್ತೆ ಹುಮ್ಮಸ್ ಸುಟ್ತಾ ಇರುತ್ತೆ, ನಾನ್ ಏನಾದ್ರೂ ಮಾಡಿ ನನ್ನ ಹೆಸ್ರನ್ನ ನಾನು ಉಳಿಸ್ಕೋಬೇಕು ಅಂತ. ಆಗ ಕವಿಯವರೇ, ಇವಾಗ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ಆರಾಮಾಗಿ ಇವಾಗ ನೀವೇ ಹೋಗಿ ಅನಾಮಿಕನ ಹತ್ರ ಮಾತಾಡಿ ಅಂತ ಕಾವ್ಯ ಬುದ್ಧಿವಾದ ಹೇಳಿ ಕಳಿಸ್ತಾಳೆ. ಆಗ ಕಲ್ಯಾಣ್ ಸೀದಾ ಮತ್ತೆ ಅನಾಮಿಕನ ಹತ್ರ ಬರ್ತಾನೆ. ನೋಡಿದ್ರೆ ಅನಾಮಿಕಾ ತುಂಬಾ ಕೋಪದಲ್ಲೇ ಕೂತಿದ್ನ. ಏನು ನನ್ ಆಗೋ ನಾನ್ ಅನ್ಕೊಳ್ಳೋ ಕೆಲ್ಸ ಏನೂ ಆಗ್ತಾ ಇಲ್ಲ, ಪಟ್ಟಿಡ್ದಾದ್ರೂ ನಾನು ಏನಾದ್ರೂ ಸಾಧಿಸ್ಲೇಬೇಕು, ಇಲ್ಲ ಅಂದ್ರೆ ನನ್ಗೆ ಗಿಲ್ಟಿ ಆಗಿರುತ್ತೆ, ನಾನ್ ಈ ಸೋಲ್ನ ಒಪ್ಕೊಳ್ಳೇಬಾರ್ದು ಅಂತ ಅನಾಮಿಕಾ ಮನ್ಸಲ್ಲಿ ಅನ್ಕೊಳ್ತಿದ್ದಂಗೆ ಇನ್ನ ಕಲ್ಯಾಣ್ ಬಂದಿ ಅನಾಮಿಕನ ಹತ್ರ ಬಂದ್ ಕುತ್ಕೊಂತಾನೆ. ಆಯ್ತು, ನಂದೇ ತಪ್ಪು, ನೀನ್ ಹೇಳೋ ಕೆಲ್ಸನ ನಾನು ಮಾಡ್ದೆ, ಆದ್ರೆ ನಿನ್ಗಿಷ್ಟ ಆಗಿಲ್ದೇ ಇರೋ ಕೆಲ್ಸ ನಾನ್ ಮಾಡಿದೀನಲ್ಲ, ನನ್ನ ಕ್ಷಮಿಸ್ಬಿಡು, ಸಾರಿ ಅಂತ ಹೇಳ್ತಾ ಇರ್ತಾನೆ. ಆಗ ಏನು ನನ್ ಪಕ್ಕದಲ್ಲೇ ಬಂದ್ ಕುತ್ಕೊಳ್ತಾ ಇದ್ಯಾ ಅಂತ ದಿಢೀರ್ ಅಂತ ಎದ್ದಿ, ಯಾಕ ಅನಾಮಿಕಾ ಈ ರೀತಿ ಮಾತಾಡ್ತಾ ಇದ್ಯಾ? ಇನ್ನೇನು, ಹೋ ಈಗ ನಾಲ್ಕ್ ಗೋಡೆ ಮಧ್ಯೆ ಸಾರಿ ಅಂತ ಕೇಳ್ಬಿಟ್ರೆ ಸರಿ ಹೋಗ್ಬಿಡುತ್ತಾ? ಮತ್ತೀಗ ಏನ್ ಮಾಡ್ಲಿ ಹೇಳು? ಓ ನೀನ್ ಮಾಡ್ತಾ ಇರೋದು, ನೀನ್ ಈ ರೀತಿ ಮಾಡ್ತಾ ಇರೋದು ನನ್ ಪಕ್ಕ ಮಲ್ಕೊಳ್ಳೋಕ್ಕೋಸ್ಕರ ತಾನೆ? ಅನಾಮಿಕಾ ಏನ್ ಮಾತಾಡ್ತಾ ಇದ್ಯಾ? ಮತ್ ಇನ್ನೇನು, ಈ ನಾಲ್ಕ್ ಗೋಡೆ ಮಧ್ಯೆ ಏನ್ ನೀನ್ ಸಾರಿ ಕೇಳೋದು? ನನ್ಗೆ ಇವೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇದ್ದಂಗೆ ಅವನಿಗ್ ತುಂಬಾ ಕೋಪ ಬಂದು ಅನಾಮಿಕಾಗೆ ಹೊಡಿಯಕ್ ಹೋಗ್ತಾ ಇರ್ತಾನೆ. ಆಗ ಅನಾಮಿಕಾ ಹೆದ್ರುಕೊಂಡು, ನೀನ್ ಇಷ್ಟು ಚೀಪ್ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಕಲ್ಯಾಣ್ ಅಂತ ಅನಾಮಿಕಾ ಹೇಳ್ತಾ ಇದ್ದಂಗೆ ಅವನಿಗೆ ಇದ್ದಿದ್ದು ತುಂಬಾ ಶಾಕ್ ಆಗಿರುತ್ತೆ. ನಾನ್ ಯಾವತ್ತೂ ನಿನ್ನ ದೇಹನ ಇಷ್ಟಪಟ್ಟವನಲ್ಲ, ನಿನ್ ಮನ್ಸ್ನ ನೋಡಿ ನಾನ್ ಇಷ್ಟಪಟ್ಟಿದ್ದು, ನೀನ್ ಈ ರೀತಿ ಮಾತಾಡ್ತೀಯ ಅಂತ ನಾನ್ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಅನಾಮಿಕಾ. ಇನ್ಮೇಲೆ ನಾನು ನೀನಾಗ್ ನೀನೇ ನನ್ನ ಕರಿಯೋವರ್ಗೂ ನಾನ್ ಬರೋದಿಲ್ಲ, ನಿನ್ ಕೈ ಸ್ಪರ್ಶನೂ ಸಹ ನಾನು ಟಚ್ಚೇ ಮಾಡಲ್ಲ ಅಂತ ಅಲ್ಲಿಂದ ಹೇಳಿ ಹೊರಟಿರ್ತಾನೆ. ಅದನ್ ನೋಡಿ ಅನಾಮಿಕಾ ಮೌನವಾಗಿ ಹಾಗೆ ನಿಂತ್ಬಿಟ್ಟಿರ್ತಾಳೆ. ಆಗ ಮೌನವಾಗಿ ಹಾಗೆ ನಿಂತ್ಬಿಟ್ಟಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಮಲ್ಕೊಳ್ಳೋಣ ಅಂತ ಬರ್ತಾ ಇದ್ದಾಗೆ, ರಾಜ್ ಡೋರ್ ಯಾರಾಗ್ತಾರೆ? ಯಾಕ್ರಿ ನಮ್ಮ ಡೋರ್ ಹಾಕಿ ಮಾಡೋ ಅಂತ ಕೆಲ್ಸ ಏನಿಲ್ಲ ಬಿಡಿ, ನಮ್ ಸಂಸಾರ ಏನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ? ಅಲ್ಲ, ನೀನು ಕವಿಗಾದ್ರೂ ನೀನು ಕಲ್ಯಾಣ್ಗೆ ಹೇಳ್ಬೇಕಲ್ವಾ, ಈ ರೀತಿ ಅನ್ಸರ್ಸ್ಕೊಂಡ್ ಹೋಗು, ಈ ಕವಿತೆಗಳನ್ನೆಲ್ಲ ಬಿಟ್ಬಿಡು, ಕರೆಕ್ಟಾಗಿ ಬಿಸ್ನೆಸ್ ಮಾಡ್ಕೊಂಡ್ ಹೋಗು ಅಂತ. ಹೋ, ನಾನ್ ಹೇಳಿದ ತಕ್ಷಣ ಬಿಟ್ಬಿಡ್ತಾರ ಕವಿಯವರು? ಅವ್ರ ಆಸೆ, ಅವ್ರ ಏನ್ ಮಾಡ್ಬೇಕೋ ಅದನ್ನೇ ಮಾಡ್ತಾರೆ ರೀ. ಹಾಗಂತ ಈಗ ನನ್ನ ಆಸೆನ ನಿಮ್ಮ ಆಸೆ ತೀರ್ಸಿ ಅಂದ್ರೆ ತೀರಿಸ್ತೀರಾ? ಇಲ್ಲ ತಾನೆ. ಅವ್ರವ್ರ ಸ್ವೇಚ್ಛವಾಗಿ ಅವ್ರ ಏನೇನ್ ಮಾಡ್ಬೇಕೋ ಅದನ್ ಮಾಡ್ಕೊಂಡೇ ಮಾಡ್ಕೊಂತಾರೆ. ಈಗ ನಮ್ ಸಂಸಾರನೇ ನಮ್ದು ಚೆನ್ನಾಗಿಲ್ಲ ಅಂದ್ರೆ ಬೇರೆಯವ್ರಿಗೋಗಿ ನಾವು ಹೀಗಲ್ಲ ಹೀಗಿರಿ ಅಂತ ಹೇಳಕ್ಕಾಗುತ್ತಾ? ಆಗ ಅವರೇ ನಮ್ಗೆ ಹೇಳ್ತಾರೆ, ಫಸ್ಟ್ ನಿಮ್ ಸಂಸಾರನ ನೀವು ಕರೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಕಂಡೋರಿಗ್ ಬಂದ್ ಹೇಳಿ ಅಂತ. ಆ ಮಾತೆಲ್ಲ ನಾನ್ ಕೇಳಿಸ್ಕೊಳಕ್ ರೆಡಿ ಇಲ್ಲ ರೀ ಅಂತ ಹೇಳ್ತಾ ಇದ್ದಂಗೆ, ನೀನ್ ಏನು ಎಲ್ಲೋದ್ರೂ ತಿರುಗ್ಸಿ ಮುರುಗ್ಸಿ ನಮ್ ಸಂಸಾರದ ಹತ್ರನೇ ಬಂದ್ ನಿಲ್ಲಿಸ್ತೀಯಾ? ಹೋ, ಬಾರಿ ಚೆನ್ನಾಗಿದೆ ಬಿಡ್ರಿ ನಮ್ ಸಂಸಾರ. ನಾನ್ ಏನ್ ಹೋಗಿ ಹೇಳಕ್ಕೆ, ನಾನೇನ್ ಲೆಕ್ಚರರ? ಹೀಗಲ್ಲ ಹೀಗೆ ಸಂಸಾರ ಮಾಡ್ಕೊಂಡ್ ಹೋಗಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರಿ ಅಂತ ಹೇಳಕ್ಕೆ ಅಂತ ಹೇಳ್ತಾ ಇದ್ದಂಗೆ ಇವಳ ಹತ್ರ ನಾನ್ ಬಂದ್ ಮಾತಾಡ್ತಿದ್ದೀನಲ್ಲ, ನನಗ್ ಫಸ್ಟ್ ಬುದ್ಧಿ ಇಲ್ಲ ಅಂತ ಅನ್ಕೊಳ್ತಾ ಇರ್ತಾನೆ. ಹಾಗಾದ್ರೆ ನೀವೇ ಹೋಗಿ ಹೇಳ್ರಿ ನಿಮ್ ತಮ್ಮನ್ಗೆ, ಹೇಗಿದ್ರು ನಿಮ್ ತಮ್ಮನೇ ಅಲ್ವಾ, ಹೀಗಲ್ಲಪ್ಪ ಹೀಗೆ ನಿನ್ ಹೆಂಡ್ತಿ ಹೇಳೋ ರೀತಿ ಕೇಳ್ಕೊಂಡಿರು, ನಿನ್ ಸಂಸಾರನ ನೀನು ನೆಟ್ಟಗ್ ಮಾಡ್ಕೋ ಅಂತ ಹೇಳಿ ಅಂತ ಹೇಳ್ತಾ ಇದ್ದಂಗೆ ರಾಜ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಸರಿ ನನಗ್ ನಿದ್ದೆ ಬರ್ತಿದೆ ಅಂತ ಇನ್ನ ಕಾವ್ಯ ಮಲ್ಕೊಂಡಿರ್ತಾಳೆ. ಇನ್ನ ಬೆಳಗ್ಗೆ ಆಗುತ್ತೆ. ಕಾವ್ಯ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ. ಕಲ್ಯಾಣ್ ಇನ್ನ ಆಫೀಸ್ ಹೊರಡೋಣ ಅಂತ ಹೊರಡ್ತಾ ಇದ್ದಂಗೆ ರಾಜ್, ಕಲ್ಯಾಣ್ ನಿಂತ್ಕೋ ಅಂತ ಹೇಳ್ತಾ ಇರ್ತಾರೆ. ಯಾಕಣ್ಣ? ಆಗ ಮನೆ ಮಂದಿಯವರೆಲ್ಲ ಅವ್ರು ಮಾತಾಡೋದ್ನ ಕೇಳಿಸ್ಕೊಳ್ಳೋಣ ಅಂತ ಹಾಗೆ ಇನ್ನ ಅವ್ರ ದಿನಚರಿ ಕೆಲ್ಸನ ಮಾಡ್ತಾ ಇದ್ದಂಗೆ ನೋಡ್ತಾ ಇರ್ತಾರೆ. ಆಗ ಯಾಕಣ್ಣ ಏನಾಯ್ತು, ಏನೋ ಪೇಪರ್ ಇಟ್ಕೊಂಡ್ ಬರ್ತಾ ಇದ್ಯಾ? ಹಾ, ನಿನ್ಗೆ ಕೊಡೋದಿಕ್ಕೆ. ಏನ್ ಪೇಪರ್ ಇದು? ಇದು ಇನ್ನೊಂದ್ ಬ್ರಾಂಚ್ ಅಗ್ರಿಮೆಂಟ್ ಪೇಪರ್. ಹಾ, ನನಗ್ಯಾಕೆ? ಆ ಬ್ರಾಂಚ್ ನ ಇನ್ಮೇಲೆ ನೀನೇ ನೋಡ್ಕೋಬೇಕು ಅಂತ ರಾಜ್ ಹೇಳ್ತಾ ಇರ್ತಾನೆ. ಅದನ್ ನೋಡಿ ಕಲ್ಯಾಣ್ಗೆ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ಅನಾಮಿಕಾಗೆ ಮತ್ತೆ ಧನ್ ಅನಾಮಿಕಾಗೆ ಮತ್ತೆ ಧನಲಕ್ಷ್ಮಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಯಾಕಣ್ಣ ನನಗೀಗ ಇನ್ಮೇಲೆ ಆ ಬ್ರಾಂಚ್ ನ ನೀನೇ ನೋಡ್ಕೋ ಕಲ್ಯಾಣ್, ನನ್ಗದೆಲ್ಲ ಇಷ್ಟ ಆಗಲ್ಲ ಗೊತ್ತು ಅಲ್ವಣ್ಣ, ನನ್ ಮನ್ಸಿಗೆ ಇಷ್ಟ ಇಲ್ದಿರೋ ಕೆಲ್ಸಾನೇ ಹೇಳ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಈಗ ನಾನ್ ಹೇಳ್ದಷ್ಟ್ ಮಾಡು ಅಂತ ರಾಜ್ ಹೇಳ್ತಾ ಇದ್ದಂಗೆ ಆಗ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಬಂದಿ, ಇನ್ನೇನು ನಿನ್ಗೊಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ ಕಲ್ಯಾಣ್, ನಿನ್ನ ನೀನು ನಿರೂಪಿಸ್ಕೋಬೋದು. ಈಗ ಹೇಗಿದ್ರು ಇನ್ನೊಂದ್ ಬ್ರಾಂಚ್ ಕಂಪ್ನಿಗೆ ನೀನು ಸಿ ಇ ಓ ಆದ್ರೆ ಅವಾಗ ನಿನ್ಗೂ ಒಂದು ನಿನ್ಗೂ ಒಂದು ಗುರ್ತ ಅನ್ನೋದ್ ಸಿಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಆಗ ರಾಹುಲ್, ನನಗೇನೋ ಸಿಕ್ಕಿಲ್ಲ ಕಣೋ, ನೀನಾದ್ರೂ ತಗೊಂಡು ಗುರ್ತಿಸ್ಕೊಳ್ಳೋ ಅಂತ ಹೇಳ್ತಾ ಇದ್ದಂಗೆ, ನೀನ್ ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ ರಾಹುಲ್, ನಿನಗೂ ಕೊಟ್ಟಿದ್ರು ನಿನ್ ಕೈಯಲ್ಲಿ ನಿನಗೆ ಅದನ್ನ ನಡ್ಸಕ್ ಆಗ್ದಿರಾ ಅದು ಇದು ಕಳ್ತನ ಮಾಡ್ಕೊಂಡು ಇವಾಗ ಈ ಸ್ಥಿತಿಗ್ ಬಂದ್ ನಿಂತ್ಕೊಂಡಿದ್ಯಾ ಅಂತ ಸ್ವಪ್ನ ಹೇಳ್ತಾ ಇದ್ದಂಗೆ ಆಗ ರಾಜ್, ಈಗ ಸಾಕು ನಿಲ್ಸಿ, ಕಲ್ಯಾಣ್ ಇನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದೆ ಅಂತ ರಾಜ್ ಹೇಳ್ತಾ ಇದ್ದಂಗೆ, ಹೌದು ಕವಿಯವ್ರೆ, ಅತ್ಗೆ ನನ್ ಮನ್ಸಿಗೆ ಇಷ್ಟ ಆಗೋ ರೀತಿ ಕೆಲ್ಸ ಮಾಡು ಅಂತ ಅಂದ್ರಿ ತಾನೆ, ಈಗ ಅಣ್ಣ ಈ ರೀತಿ ಕೊಡ್ತಾ ಇರೋದ್ ಸರಿನಾ? ಹೌದು, ನಿಮ್ ಅಣ್ಣ ಮಾಡ್ತಾ ಇರೋದು ಸರಿಯಾಗೇ ಇದೆ ಕವಿಯವ್ರೆ, ನೀವು ಆ ಕೆಲ್ಸಾನು ಮಾಡ್ಕೊಂತ ನಿಮ್ ಕವಿತೆಗಳ್ನು ಬರ್ಕೊಳ್ಳಿ ಅಂತ ಕಾವ್ಯ ಇನ್ನ ಕಲ್ಯಾಣ್ಗೆ ಹೇಳ್ತಾ ಇರ್ತಾಳೆ. ಈಗ ಈಗ ಕಲ್ಯಾಣ್ಗೆ ರಾಜ್ ಆ ಅಗ್ರಿಮೆಂಟ್ ಪೇಪರ್ ಕೊಡ್ತಾ ಇರೋದ್ನ ನೋಡಿ ಅನಾಮಿಕಾಗೆ ಮತ್ತೆ ಧನಲಕ್ಷ್ಮಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ನಾಗವೇಣಿ ಹೇಗಾದ್ರೂ ಮಾಡಿ ಕಲ್ಯಾಣ್ನ ಅಡ್ಡ ಗಳಿಸ್ಬಿಟ್ಟು ರಾಹುಲ್ಗೆ ಈ ಅಗ್ರಿಮೆಂಟ್ ನ ಈಸ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಆ ವಿಚಾರ ರಾಜ್ಗೆ ಮತ್ತೆ ಕಾವ್ಯನ್ಗೆ ತಿಳಿಯುತ್ತಾ ಅನ್ನೋದ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.